ಕಿತ್ತೂರು ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ವಿಜಯೋತ್ಸವದ ವಿಜಯ ಜ್ಯೋತಿ ಯಾತ್ರೆಯ ಸ್ವಾಗತ ಹಾಗೂ ಬೀಳ್ಕೊಡುಗೆ ಕಾರ್ಯಕ್ರಮದ ಕುರಿತು ಹದಿನಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ತಾಲೂಕಾ ಆಡಳಿತ ಸೌಧದ ಸಭಾಭವನದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನ ತಾಲೂಕಾ ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ಹೆಗ್ಗಣ್ಣವರ್ ಅವರು ಸವದತ್ತಿ ತಾಲೂಕಿನ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚೆ ನಡೆಸಿದರು. ಇನ್ನು ಈ ಸಭೆಯಲ್ಲಿ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬ್ರಿಟಿಷರನ್ನ ಎದುರು ಹಾಕೊಂಡು ಹೋರಾಟ ಮಾಡಿ ಒಂದು ಸ್ವಾಭಿಮಾನದ ಒಂದು ಕಿಚ್ಚನ್ನು ಹಚ್ಚಿದಂಥ ಕಿತ್ತೂರು ಚೆನ್ನಮ್ಮ ಅವರ ಒಂದು ವಿಜಯೋತ್ಸವದ ನೆನಪಿಗಾಗಿ ನಾವು ಕಿತ್ತೂರು ಉತ್ಸವವನ್ನು ಆಚರಣೆ ಮಾಡ್ಕೊತ ಬರ್ತಾ ಇದ್ದೀವಿ. ನೀವೆಲ್ಲ ಪೇಪರ್ದಾಗ ನೋಡಿರ್ಬೋದು, ಮೊನ್ನೆ ಸೋಮವಾರ ದಿನ ಸೋಮವಾರ ದಿನ ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ವಿಜಯ ಜ್ಯೋತಿ ಯಾತ್ರೆಗೆ ವಿಧಾನಸೌಧ ಮುಂದೆ ಅದಕ್ಕೆ ಚಾಲನೆ ಕೊಟ್ಟರು. ಸೊ ನಮ್ಮಲ್ಲಿನೂ ಸಹಿತ ಈ ಒಂದು ಜ್ಯೋತಿ ಯಾತ್ರೆ ಅಕ್ಟೋಬರ್ ಹದಿನೆಂಟಕ್ಕೆ ರೀ, ಹದಿನೆಂಟಕ್ಕೆ ಸಾಯಂಕಾಲ ಒಂಬತ್ತು ಗಂಟೆಕರ ಅಟ್ಲೀಸ್ಟ್ ನಾವು ಒಂಬತ್ತು ಗಂಟೆಕರ ಎಲ್ಲರೂ ಇದ್ದು ಈಗ ಎಲ್ಲಿ ನಾವು ಎ ಪಿ ಎಮ್ ಸಿಗೆ ಇದನ್ನ ಮಾಡೋಣ್ರಿ,
ವರ್ಷ ಹಂಗ ಮಾಡ್ತಾರಲ್ಲ sir, A P M C ಅಂತ ಮಾಡ್ತಾರೆ.
A P M ಸಿಗೆ ಮಾಡೋಣ. ಅದರಲ್ಲಿ ಇದ್ರ ಉಳಿದಿದ್ದ ವ್ಯವಸ್ಥೆ ಮಾಡ್ತಾರ.
ತೆಂಗಿನಕಾಯಿ ಜಂಪರ್ ಪೀಸ್ ಹಾಕ್ಕೊಡ್ರಿ.
ಕೊಡ್ತೇವೆ ಕೊಡ್ತೇವೆ.
ಒಮ್ಮೊಮ್ಮೆ ಹೇಳ್ದಟ್ಟು ರೆಡಿ ಮಾಡ್ಕೊಳ್ರಿ.
ಮಾಡ್ಕೋತೀವಿ ಸರ್. ಎಷ್ಟು ಐವತ್ತು ಮಂದಿ ಸಾಕಲ್ಲ.
ಹಾಂ, ಐವತ್ತು ನಿಮಿಷ. ಬಿಸಿಲು ಭಾಳ ಐತ್ರಿ. ನೀವು ಒಂದ್ ನೂರು ಮಂದಿಗೆ ಐವತ್ತು ಮಂದಿ ಬರ್ತಾರೆ ಅಂದ್ರೆ ಬಿಸಿಲು ಭಾಳ ಆತಂದ್ರೆ ಅವರು ಬರಂಗಿಲ್ಲ, ಅದಕ್ಕೆ ಬೆಳಗಿನ ಜಲ್ದಿ.
ಹ್ಮ್ ಜಲ್ದಿ ಮತ್ತೆ ಅದ ಹಿಂದಿನ ದಿನ ಎಲ್ಲರಿಗೂ ಫೋನ್ ಮಾಡಿ ಮತ್ತೆಲ್ಲ ಗ್ರೂಪ್ನಾಗ ಮೆಸೇಜ್ ಹಾಕಿ ಇದು ಮಾಡ್ತೀವ್ರಿ.
ತಂಪತ್ನಾಗ. ಹಾಂ
ಎಂಟುವರೆಗೆ ಹೇಳೋಣ್ರಿ. ಅಟ್ಲೀಸ್ಟ್ ನಾವು ಒಂಬತ್ತಕ್ಕರ ಚಾಲು ಆತಂದ್ರ ಮತ್ತೆ ಅವ್ರು ಮುಂದೆ ಹೋಗೋರು ಇರೋದ್ರಿಂದ ಒಂಬತ್ತು ಗಂಟೆಗೆ ನೀವು ಎಲ್ಲ ಎಲ್ಲರಿಗೂ ಹೇಳ್ರಿ.
ಹಾಂ
ಮಾನ್ಯ ಶಾಸಕರಿಗೂ ಹೇಳಿದೆವು, ಮತ್ತು ಅವರು ಸಹಿತ Bengaluru ಲ್ಲಿ ಬರ್ತೇನೆ ಅಂದರು.
ಹಾಂ
Bengaluru ಲ್ಲಿ ನಾನು ಬರ್ತೇನೆ ಅಂತ ಇದ್ದಾರೆ. ಮತ್ತು ಸಮಾಜದ ಮುಖಂಡರು ಹೇಳ್ರಿ, ಮತ್ತೆ ಎಲ್ಲ ಸಮಾಜದವ್ರಿಗೂ ಹೇಳ್ರಿ, ನಾವು ಹೇಳ್ತೀವಿ. ಎಲ್ಲರನ್ನೂ ಕುಡ್ಕೊಂಡು ಮಾಡೋಣ, ಎಲ್ಲರೂ ಬರ್ಲಿ.
ಹಾಂ ಸರ್.
ಯಾಕಂದ್ರೆ ಚೆನ್ನಮ್ಮ ಎಲ್ಲರಿಗೂ ಎಲ್ಲರೂ ಗೌರವಿಸುವಂತ ವ್ಯಕ್ತಿಗಳು, ಎಲ್ಲರೂ ಬರ್ಬೇಕು ಈ ಕಾರ್ಯಕ್ರಮಕ್ಕೆ.
ಹಾಂ,
ಸೊ ನಾವು ಸಹಿತ ಎಲ್ಲರನ್ನೂ ಕರೆದು ಚೆನ್ನಾಗಿ ಕಾರ್ಯಕ್ರಮ ಮಾಡೋಣ್ರಿ. ಮತ್ತು ತಮ್ದು ಏನಾರ ಅಭಿಪ್ರಾಯ ಅನಿಸಿಕೆ ಇದ್ರೆ ಇದಕ್ಕೆ ಹೇಳ್ಕೊಂಡು ಒಂದು ಲಿಸ್ಟ್ ಕೊಡ್ತಂದ್ರೆ ನಮ್ಮ ಆಫೀಸ್ನಿಂದ ನಾವೆಲ್ಲ
ಇಲ್ಲ ಸರ್, ಇಲ್ಲ, ನೀವು ಈ ಸಮಾಜದ ಮುಖಂಡರ ತನಕ ಎಲ್ಲ ಅದಾವ ನಿಮ್ ಕಡೆ. ಪ್ರತಿ ವರ್ಷನೂ ಈ ವರ್ಷಾನುಗಟ್ಲೆ ನೀವೆಲ್ಲ ಜಯಂತಿ ಮಾಡೇ ಮಾಡ್ತೀರಿ, ಅವ್ರಿಗೆಲ್ಲ ಅಷ್ಟು ಹೇಳ್ರಿ.
ಹೇಳ್ತೀವಿ. ಎಲ್ಲಾ ಸಮಾಜದವ್ರಿಗೂ ಹೇಳ್ತೀವಿ, ಎಲ್ಲಾ ಸಮಾಜದವ್ರಿಗೆ ಹೇಳ್ತೀವಿ, ಎಲ್ಲರಿಗೂ. ಎಸ್
ನಾವು ನಮ್ದು ಇದಕ್ಕೆ ನಾಳೆ.
ಎಸ್ ಅದ ಮುನ್ಸಿಪಾಲ್ಟಿ ಎಲ್ಲ ಪತ್ರಕರ್ತರಿಗೆ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಮತ್ತೆ ಪ್ರವೀಣ್ ಲಿಸ್ಟ್ ಐತಲ್ಲ, ಎಲ್ಲಾ ಕಮ್ಯುನಿಟಿ ಸಮಾಜದ ಅಧ್ಯಕ್ಷರಿಗೆ, ಲೀಡರ್ಗಳಿಗೆ ಹೇಳ್ರಿ. ಮತ್ತೆ ಸಮಾಜದವ್ರಿಗೆ ಮತ್ತೆ ಎಲ್ಲ ಸಮಾಜದವ್ರಿಗೂ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಹೇಳ್ಬೇಕು. ಅಂದ್ರೆ ಎಂಟೂವರೆಗೆ ಹೇಳ್ಬೇಕು ಟೈಮ್, ಎಂಟೂವರೆಗೆ
ಸ್ವಲ್ಪ ಇವಂಗ ಅನೌನ್ಸ್ ಮಾಡಿದ್ರು ನಡೀತದೆ ಒಂದಿನ ಮೊದಲು.
ಮುನ್ಸಿಪಾಲ್ಟಿಯಿಂದ.
ಹ್ಞೂ.
ಹಾಂ ಸರ್.
ಮ್ಯಾನೇಜ್.
ಮೊನ್ನೆ ಪ್ರಭು ಹೇಳಿದ್ರು, ಒನ್ ಡೇ ಮಾಡಿಬಿಟ್ಟು ನಡೀತದೆ.
ಸ್ವಲ್ಪ ಆ, ನಿಮ್ಮ ವೆಹಿಕಲ್ ಒಳಗೆ ಅನೌನ್ಸ್ಮೆಂಟ್ ಮಾಡಿ, ಶನಿವಾರ ದಿನ ಅನೌನ್ಸ್ಮೆಂಟ್ ಮಾಡಿ.
ಹಾಂ.
ಶನಿವಾರ.
ಅಂದ್ರ ರವಿವಾರ ಹತ್ತೊಂಬತ್ತಕ್ಕೆ ನಮಗ ಆ, ಚೆನ್ನಮ್ಮ ಅವರ ವಿಜಯ ಜ್ಯೋತಿ ಬರ್ತೈತಿ.
ಹ್ಞೂ. ಹ್ಞೂ.
ಬೆಳಿಗ್ಗೆ ಎಂಟೂವರೆಗೆ ಎಲ್ಲರೂ ಎ ಪಿ ಎಂ ಸಿ ಇದಕ್ಕೆ ಹಾಜರಿರ್ಬೇಕಂತ ಹೇಳಿ.
ಹ್ಮ್.
ಹ್ಞೂ.
ಅಂದ್ರೆ.